ಓಂ ಶಾಂತಿ, ಓಂ ಶಾಂತಿ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೂ ವಂದಿಸಿ, ಈ ಒಂದು ಸತ್ಸಂಗದ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾತೆಯರಿಗೂ ವಂದಿಸಿ ಹಾಗೂ ಎಲ್ಲ ಸಹೋದರರಿಗೂ ವಂದಿಸಿ, ಇವತ್ತಿನ ದಿನ ನಾವೆಲ್ಲರೂ ಸತ್ಸಂಗದ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕೂತ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಈ ಶುಭ ಸಂಜೆಯ ಸಮಯದಲ್ಲಿ ಶುಭಾಶಯಗಳು. ಯಾತಕ್ಕೆ ಶುಭಾಶಯಗಳು ಅಂತಂದರೆ, ತಾವೆಲ್ಲರೂ ಸತ್ಸಂಗದಲ್ಲಿ ಇವತ್ತು ಕುಳಿತಿದ್ದೀರಿ. ಅದಕ್ಕೆ ಹೇಳಲಾಗ್ತದೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ. ಇಲ್ಲಿರುವಂಥವ್ರು ಯಾರು ಅಂದರೆ ಎಲ್ಲ ಸಜ್ಜನರು. ಆ ಸಜ್ಜನರ ಸಂಘದಲ್ಲಿ ಇದ್ದಾಗ ನಾವು ಹೆಜ್ಜೇನು ಸವಿದಂತೆ ಅಂತ. ಅದಕ್ಕೆ ಅಕ್ಕಮಾದೇವಿ ಹೇಳ್ತಾರೆ, ಎಂತಹ ಸಂಘ ಇರಬೇಕು ಅಂತ. ಅರಿಯದವರ ಸಂಘ ಮಾಡಿದರೆ, ಒಂದು ಕಲ್ಲು ಇನ್ನೊಂದು ಕಲ್ಲಿಗೆ ಹೊಡೆದ್ರೆ ಬೆಂಕಿ ಬರ್ತದೆ. ಹಾಗೆ ಅರಿಯದವರೊಡನೆ ಸಂಘ ಮಾಡಿದರೆ ಲಾಭ ಇಲ್ಲ. ಬಲ್ಲವರ ಜೊತೆಗೆ ಸಂಘ ಮಾಡಿದರೆ ಯಾವ ರೀತಿ ಮೊಸರು ಕಡಿದ್ರೆ ಬೆಣ್ಣೆ ಬರ್ತದೆ, ಆ ರೀತಿ ಬೆಣ್ಣೆ ಬರ್ತದೆ, ಲಾಭ ಇದೆ ಅಂತ. ಅದಕ್ಕೆ ಅರಿಯದವರು ಯಾವುದನ್ನು ಅರಿಯಲಿಲ್ಲ, ಹಾಗೂ ಬಲ್ಲವರು ಅಂದರೆ ಏನನ್ನ ಬಲ್ಲವರು ಅರಿತುಕೊಳ್ಳಬೇಕು ಅಂತ ಹೇಳಲಾಗ್ತದೆ. ಏನನ್ನ ಅರಿಬೇಕು ಅಂದರೆ ಅನುಭವಿಗಳು ಹೇಳಿದರು, ತನ್ನ ತಾನರಿದೊಡೆ ಇನ್ನೇನಿನ್ನೇನು ಅಂತ, ಅರಿವೇ ಗುರು ಅಂತ ಹೇಳಿದರು. ಅದಕ್ಕೆ ಇವತ್ತು ಮನುಷ್ಯ ಈ ಭೂಮಿಯ ಮೇಲೆ ಬಂದು ಆಕಾಶದೆತ್ತರಕ್ಕೆ ವಿಮಾನದಲ್ಲಿ ಹಾರಾಡ್ತಾನೆ, ಪಕ್ಷಿಯಂತೆ ಹಾರುವುದನ್ನು ಕಲಿತ, ನೀರಿನ ಆಳಕ್ಕೆ ಮೀನಿನಂತೆ ಈಜುವುದನ್ನು ಕಲಿತ, ಆದರೆ ಭೂಮಿ ಮೇಲೆ ಇದ್ದು ಹೇಗೆ ಬದುಕಬೇಕು ಅನ್ನೋದನ್ನು ಕಲಿತಿಲ್ಲ. ಆ ಅರಿವು ಮನುಷ್ಯನಿಗೆ ಇಲ್ಲ. ಅದಕ್ಕೆ ಅರಿವು ಯಾವುದು ಬೇಕು ಅಂತ ಅಕ್ಕಮಹಾದೇವಿ ಹೇಳ್ತಾರೆ. ಹಗಲು ನಾಲ್ಕು ಜಾವ ಉಂಡು ತಿಂದು ಕಳೆದ್ರಿ, ರಾತ್ರಿ ನಾಲ್ಕು ಜಾವ ನಿದ್ದೆ ಮಾಡಿ ಕಳೆದ್ರಿ, ಅಗಸ ನೀರೊಳಗಿದ್ರೂ ಕೂಡ ಬಾಯಾರಿ ಸತ್ತಂತೆ ತಮ್ಮೊಳಗಡೆ ಇರುವಂತಹ ಮಹಾಘನವನ್ನು ಅರಿಯದೆ ಕೆಟ್ಟಿರಯ್ಯ ಅಂತ ಹೇಳಿದ್ರು. ಅಂದರೆ ನಮ್ಮ ಒಳಗಡೆ ಇರುವಂತಹ ಮಹಾಘನವನ್ನು ಅರಿತುಕೊಳ್ಳಬೇಕು. ಏನು ಅರಿತುಕೊಳ್ಬೇಕು ಅಂತಂದರೆ ಆತ್ಮಜ್ಞಾನ ಅನ್ನುವಂಥದ್ದು ಇರಬೇಕು, ಪರಮಾತ್ಮನ ಜ್ಞಾನ ಅನ್ನುವಂಥದ್ದು ಇರಬೇಕು. ಅದಕ್ಕೆ ಹೇಳ್ತಾರೆ, ಶಿವನರಿಯದ ಜೀವ ಶವಕ್ಕೆ ಸಮಾನ ಅಂತ.
ನಾವು ಈ ಭೂಮಿ ಮೇಲೆ ಬಂದೀವಿ, ಭಗವಂತ ನಮಗೆಲ್ಲ ಕೊಟ್ಟಾನೆ, ಉಣ್ತೀವಿ, ಉಡ್ತೀವಿ, ಇರ್ತೀವಿ, ಎಲ್ಲವನ್ನೂ ಮಾಡ್ತೀವಿ. ಆದರೆ ಪರಮಾತ್ಮನನ್ನು ನೆನಪು ಮಾಡಲಿಲ್ಲ, ಪರಮಾತ್ಮನ ಸಂಘದಲ್ಲಿ ಇರಲಿಲ್ಲ, ಪರಮಾತ್ಮ ಯಾರು ಅಂತ ನಮಗೆ ಗೊತ್ತೇ ಇಲ್ಲ ಅಂತಂದರೆ ಈ ಭೂಮಿಯ ಮೇಲೆ ಇದ್ದೂ ನಾವು ಇಲ್ಲದಂತೆ, ಶವಕ್ಕೆ ಸಮಾನ ಅಂತ. ಅದಕ್ಕೆ ನಮ್ಮ ಜೀವನಕ್ಕೆ ಬೆಲೆ ಬರಬೇಕು ಅಂತಂದರೆ ನಮ್ಮ ಸಂಘ ಎಂಥದ್ದಿರಬೇಕು ಅಂದರೆ ಸತ್ಸಂಗ ಇರಬೇಕು. ಸತ್ಯ ಯಾವುದಿದೆಯೋ ಆ ಸಂಘ ಇರಬೇಕು. ಜಗತ್ತಿನಲ್ಲಿ ಪರಮ ಸತ್ಯ ಯಾವುದು ಅಂತಂದರೆ ಪರಮಾತ್ಮ. ಆ ಪರಮಾತ್ಮನ ಸಂಘದಲ್ಲಿ ಯಾವಾಗ ನಾವು ಇರ್ತೀವಿ ಆಗ ನಮ್ಮ ಜೀವನ ಧನ್ಯ ಆಗ್ತದೆ. ಅದಕ್ಕೆ ಹೆಣ್ಮಕ್ಳು ಹಾಡು ಹೇಳಿದರು, ಏಳುತ್ತಲೇ ಶಿವಯನ್ನೇ ಬೀಳುತ್ತಲೇ ಶಿವಯನ್ನೇ, ಎದ್ದು ಮಲಗುದಕ ಶಿವಯನ್ನೇ, ಎದ್ದು ಮಲಗುದಕ ಶಿವಯನ್ನೇ, ಏಳೆಡೆಯ ಸರ್ಪ ಬಂದಾಗ ಶಿವಯನ್ನೇ. ಯಾವಾಗ ಶಿವ ಶಿವ ಅನ್ಬೇಕು, ಶಿವನ ಸಂಘದಲ್ಲಿ ಯಾವಾಗಿರ್ಬೇಕು ಅಂದರೆ ಎದ್ರೆ, ಕುಂತ್ರೆ, ಮಲಗಿದ್ರೆ, ಎಂತಹ ಏಳು ಹೆಡೆ ಸರ್ಪ ಬಂದಾಗ, ಎಂತಹ ಕಷ್ಟ ದುಃಖ ನೋವು ಬಂದಾಗ ಆ ಭಗವಂತನನ್ನು ನೆನಪು ಮಾಡಿದ್ದೀವಿ ಅಂತಂದರೆ, ನಿಜವಾದ ಭಗವಂತನ ಸಂಘದಲ್ಲಿ ನಾವು ಇದ್ದೀವಿ ಅಂತಂದರೆ ಆ ಸಂಘ ಎಲ್ಲದಕ್ಕಿಂತನೂ ಶ್ರೇಷ್ಠ. ಯಾವ ರೀತಿ ಮೊಸರು ಕಡಿದ್ರೆ ಬೆಣ್ಣೆ ಬರ್ತದೆ, ಬೆಣ್ಣೆ ಶಕ್ತಿಶಾಲಿಯಾಗಿರುವಂತಹ ಪದಾರ್ಥ, ಅದು ನಮ್ಮ ಜೀವನಕ್ಕೆ ಆರೋಗ್ಯಕ್ಕೆ ಉತ್ತಮ ಅನ್ನೋದಕ್ಕಾಗಿ ಅಕ್ಕಮಾದೇವಿ ತಾಯಿನ ಈ ಉದಾಹರಣೆ ಕೊಡ್ತಾರೆ. ಯಾವುದು ಬಲ್ಲವರ ಸಂಘ ಮಾಡಿದರೆ ಬೆಣ್ಣೆ, ಯಾವುದು ಮೊಸರು ಕಡಿದು ಬೆಣ್ಣೆ ತೆಗೆದಂತೆ ಅಂತ. ಅದಕ್ಕೆ ಬಲ್ಲವರ ಸಂಘವನ್ನು ಮಾಡಬೇಕು, ಅರಿಯದವರ ಸಂಘವನ್ನು ಮಾಡಬಾರ್ದು. ಅದಕ್ಕೆ ಏನನ್ನು ಅರಿತುಕೊಳ್ಳಬೇಕು ಅಂದರೆ, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಏನು ತಗೊಂಡು ಹೋಗ್ತೇನೆ, ಎಲ್ಲಿಗೆ ಹೋಗ್ತೇನೆ ಅನ್ನುವಂತಹ ಅರಿವು ನಮಗೆ ಬೇಕು. ಅದಕ್ಕೆ ನಾವು ತಿಳ್ಕೊಳ್ಬೇಕಾಗಿದೆ, ನಾನು ಈ ಕಣ್ಣಿಗೆ ಕಾಣುವಂತಹ ಜಡ ಶರೀರ ಅಲ್ಲ, ಈ ಶರೀರದೊಳಗಡೆ ಒಂದು ಚೈತನ್ಯ ಶಕ್ತಿಯಾಗಿದ್ದೇನೆ. ಆ ಚೈತನ್ಯ ಶಕ್ತಿ ಅಜರ ಅಮರ ಅವಿನಾಶಿಯಾಗಿದೆ. ಇದು ದೇಹ ವಿನಾಶಿಯಾಗಿದೆ. ಮಣ್ಣಿನ ಕಾಯ ಮಣ್ಣಿಗೆ ಹೋಗ್ತದೆ, ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಅವಿನಾಶಿಯಾಗಿರುವಂಥದ್ದು. ಅದಕ್ಕೆ ನಾವು ಇದನ್ನೇ ತಿಳ್ಕೊಳ್ಬೇಕಾಗಿದೆ, ನಾನು ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿಯಾಗಿದ್ದೇನೆ. ಆ ಚೈತನ್ಯ ಶಕ್ತಿಗೆ ಪ್ರಾಣ ಜೀವ ಅಂತ ಹೇಳಲಾಗ್ತದೆ. ಅದಕ್ಕೇನೆ ಅಧ್ಯಾತ್ಮದ ಭಾಷೆಯಲ್ಲಿ ಆತ್ಮ ಅಂತ ಹೇಳಲಾಗ್ತದೆ. ನಾನು ಯಾರು ಅಂತಂದರೆ ಚೈತನ್ಯ ಶಕ್ತಿ ಆತ್ಮ. ಆ ಆತ್ಮಕ್ಕೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ವೇಷ, ಭಾಷೆ, ದೇಶ ಯಾವುದೂ ಭೇದ ಭಾವ ಇಲ್ಲ. ಆತ್ಮ ಹಣೆಯ ಮಧ್ಯದಲ್ಲಿ ಬೆಳಗುತ್ತಿರುವಂತಹ ಜ್ಯೋತಿ ಇದೆ. ಅದಕ್ಕೆ ಹೇಳಲಾಗ್ತದೆ, ಜ್ಯೋತಿ ಬೆಳಗುತ್ತಿದೆ ಜಗ ಜಗ ಅಂತ. ಅದಕ್ಕೆ ನಾವೆಲ್ಲ ಆತ್ಮ ಜ್ಯೋತಿಗಳಿದ್ದೀವಿ, ನಾವೆಲ್ಲರೂ ಒಬ್ಬ ತಂದೆ ಭಗವಂತನ ಮಕ್ಕಳಿದ್ದೀವಿ. ಆತ್ಮಕ್ಕೆ ಯಾವುದೂ ಭೇದ ಭಾವಗಳು ಇಲ್ಲ. ನಾವು ಆತ್ಮ ಆ ಒಂದು ಮನೆಯಿಂದ ಬಂದಿದ್ದೀವಿ. ಅಲ್ಲಿದೆ ನೋಡು ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ ಅಂತ ಹೇಳಲಾಗ್ತದೆ. ಅದು ನಮ್ಮ ಮನೆ. ಆ ಮನೆಯಿಂದ ಈ ಭೂಮಿಯ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ಇಷ್ಟು ಜನ ಕೂತ್ಕೊಂಡಿದ್ದೀವಿ, ಎಲ್ಲರದನ್ನು ಏನಿದೆ ಡ್ರೆಸ್ ಬೇರೆ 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 ಇದೆ. ಈ ಮೇಲಿನ ಡ್ರೆಸ್ ಬೇರೆ ಬೇರೆ ಇರೋದು ಹೋಗಲಿ, ಎಲ್ಲರ ಚಹರೆ ಏನಿದೆ ಬೇರೆ ಬೇರೆ ಇದೆ, ಎಲ್ಲರ ಹೆಬ್ಬೆರಳಿನ ಗುರುತೇನಿದೆ ಬೇರೆ ಬೇರೆ ಇದೆ, ಎಲ್ಲರೂ ಬೇರೆ ಬೇರೆ ಪಾತ್ರವನ್ನು ಮಾಡ್ತಾ ಇದ್ದೀವಿ. ಆದರೆ ಈ ಭೂಮಿಯ ಮೇಲೆ ಬಂದು ಪುಣ್ಯದ ಗಳಿಕೆ ಮಾಡ್ಕೊಂಡು ಹೋಗಬೇಕು, ಒಳ್ಳೆಯ ಪಾತ್ರ ನಾವು ಮಾಡಬೇಕು ಅಂದರೆ ಇಂತಹ ಸತ್ಸಂಗದಲ್ಲಿ ನಾವು ಭಾಗವಹಿಸ್ಬೇಕು. ಇಂತಹ ಸತ್ಸಂಗದಲ್ಲಿ ಇದ್ದು ಕೇವಲ 3-4 ದಿನದವರೆಗೆ ಸತ್ಸಂಗದಲ್ಲಿ ಇದ್ದೀವಿ ಅಂತಲ್ಲ. ಈ ಸತ್ಸಂಗ ಅಂತಂದರೆ ಪೂರ್ಣ ಇಡೀ ವರ್ಷಕ್ಕೆ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡಂಗೆ. ಯಾವ ರೀತಿ ಬ್ಯಾಟ್ರಿ ಚಾರ್ಜ್ ಮಾಡಬೇಕು? ಮೊಬೈಲ್ ಬ್ಯಾಟ್ರಿ ಡಿಸ್ಚಾರ್ಜ್ ಆಗಿರ್ತದೆ, ಚಾರ್ಜ್ ಮಾಡಬೇಕು ಅಂದರೆ ಏನು ಮಾಡ್ತೀವಿ? 1 ಗಂಟೆ ಹಾಕ್ತೀವಿ, ಇಡೀ ದಿನ ಕೆಲಸ ಕೊಡ್ತದೆ. ಅದೇ ರೀತಿ ಈ ಒಂದು ಸತ್ಯಜ್ಞದ ನಡೆದಿರುವಂತಹ ಸಮಯದಲ್ಲಿ 3-4 ದಿನದವರೆಗೆ ಪ್ರತಿನಿತ್ಯವೂ ಯಾರು ಸತ್ಸಂಗದಲ್ಲಿರುವಂತಹ ಯಾರಂತ ಹೇಳಾಗ್ತದೆ, ಶರಣರು, ಶ್ರೇಷ್ಠರು, ಮಹಾತ್ಮರು, ಪುಣ್ಯಾತ್ಮರು, ಧರ್ಮಾತ್ಮರು, ಅವರೆಲ್ಲರೂ ಹೇಳಿರುವಂತಹ ಸತ್ಸಂಗದ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಆತ್ಮದ ಬ್ಯಾಟ್ರಿನೂ ಕೂಡ ಚಾರ್ಜ್ ಆಗ್ತದೆ. ಯಾವಾಗ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ತೀವಿ, ಇಡೀ ವರ್ಷದವರೆಗೆ ನಮಗೆ ಅದು ಶಕ್ತಿ ಕೊಡ್ತದೆ. ಅದಕ್ಕೆ ಸತ್ಸಂಗ ಅದು ಹೇಳಿದರು, ಸಂಘ ಎರಡು ಒಂದು ಹಿಡಿ ಒಂದು ಬಿಡಿ ಅಂತ. ಕೆಟ್ಟ ಸಂಘನೂ ಇದೆ, ಸತ್ಸಂಗನೂ ಇದೆ. ಒಳ್ಳೆಯ ಸಂಘದಲ್ಲಿದ್ದಾಗ ಒಳ್ಳೆಯವರಾಗ್ತೀವಿ, ಕೆಟ್ಟ ಸಂಘದಲ್ಲಿದ್ದಾಗ ಕೆಟ್ಟವರಾಗ್ತೀವಿ. ಅದಕ್ಕೆ ಹೇಳ್ತಾರೆ, ಎರಡು ಗಿಳಿಗಳಿದ್ವು ಅಂತ. ಒಂದೇ ತಾಯಿ ಮಕ್ಕಳು ಎರಡು ಗಿಳಿಗಳು. ಒಂದು ಗಿಳಿ ತಗೊಂಡು ಏನು ಮಾಡಿದ್ರಂತೆ, ಮಠದೊಳಗೆ ಸಾಕಿದ್ರಂತೆ. ಇನ್ನೊಂದು ಗಿಳಿ ತಗೊಂಡು ಹೋಗಿ ಕಟಕರ ಮನೆಯೊಳಗೆ ಸಾಕಿದ್ರಂತೆ. ಆ ಕಟಕರ ಮನೆಯೊಳಗೆ ಸಾಕಿರುವಂತಹ ಗಿಳಿ ಏನು ಹೇಳ್ತಿತ್ತಂತ, ಹಿಡಿ, ಕಟ್ಟು, ಕೊಲ್ಲು, ಹೊಡಿ, ಬಡಿ ಅಂತಿತ್ತಂತ. ಆದರೆ ಮಠದೊಳಗೆ ಸಾಕಿದ ಗಿಳಿ ಏನಂತ ಹೇಳ್ತಂತ, ಬರ್ರಿ, ಕೂಡ್ರಿ, ಊಟ ಮಾಡ್ರಿ, ಆರಾಮಿದ್ದೀರಿ ಅಂತ ಕೇಳ್ತಿತ್ತಂತೆ. ಯಾಕೆ ಈ ರೀತಿ? ಒಂದೇ ತಾಯಿ ಮಕ್ಕಳು ಎರಡು ಗಿಳಿಗಳು. ಆದರೆ ಆ ಗಿಳಿ ಏನು ಹೇಳ್ತಿತ್ತು, ಒಳ್ಳೇದಿದ್ದಂಥ ಸಂಘದಲ್ಲಿರುವಂಥ ಗಿಳಿ ಬರ್ರಿ, ಕೂಡ್ರಿ, ಆರಾಮಿದ್ದೀರಿ, ಊಟ ಮಾಡ್ರಿ, ಪ್ರಸಾದ ತಗೊಳ್ರಿ ಅಂತ ಈ ಗಿಳಿ ಹೇಳ್ತಿತ್ತು. ಆ ಗಿಳಿಗೆ ಏನು ಗೊತ್ತು, ಆ ಕಟಕರ ಮನೆಯೊಳಗೆ ಏನು ಮಾಡ್ತಾರಂತಂದ್ರೆ ಹಿಡಿಯೋದು, ಕಟ್ಟೋದು, ಕೊಲ್ಲೋದು, ಹಿಂಸೆ ಮಾಡೋದು. ಅದನ್ನು ನೋಡಿ ನೋಡಿ ಆ ಸಂಘದೊಳಗಿದ್ದು ಆ ಗಿಳಿ ಆ ರೀತಿ ಮಾಡ್ತಿತ್ತು. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ತಾವೆಲ್ಲ ಮಕ್ಕಳಿದ್ದೀರಿ, ತಾವೆಲ್ಲ ತಾಯಿಯರಿದ್ದೀರಿ, ಹಿರಿಯರಿದ್ದೀರಿ. ಮಕ್ಕಳಿಗೆ ಸಂಘ ಅನ್ನುವಂಥದ್ದು ಒಳ್ಳೇದಿರಬೇಕು.
ಅದಕ್ಕೆ ಸಣ್ಣ ಮಕ್ಕಳಿದ್ದಾಗಿನಿಂದ ಯಾವಾಗ ದೊಡ್ಡವರು ಯಾವ ರೀತಿ ಸಂಸ್ಕಾರ ಇರ್ತದೋ, ದೊಡ್ಡವರು ಯಾವ ರೀತಿ ಸಂಘದಲ್ಲಿರ್ತೀರೋ ಅದೇ ಪ್ರಭಾವ ಮಕ್ಕಳಿಗೂ ಬೀಳ್ತದೆ. ಯಾಕಂದರೆ ಇವತ್ತಿನ ಜಗತ್ತಿನಲ್ಲಿ ನೋಡ್ತಾ ಇದ್ದೀವಿ, ಮೊನ್ನೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ನೋಡಿದ್ದೀವಿ, ಒಂದು ಸಣ್ಣ ಹುಡುಗ ಇನ್ನೊಂದು ಸಣ್ಣ ಹುಡುಗಗೆ ಚಾಕು ಹಾಕಿ ಸತ್ತು. ಎಷ್ಟು 6ನೇ 8ನೇ ಕ್ಲಾಸಿನ ಹುಡುಗ. ಇವತ್ತು ಪರಿಸ್ಥಿತಿ ಏನು ಬಂದದಂದರೆ ಬಹಳಷ್ಟು ಚಿಂತಾಜನಕ ಆಗ್ಬಿಟ್ಟದೆ. ಸಿನಿಮಾದಲ್ಲಿ, ಟಿವಿಯಲ್ಲಿ ಈಗೆಲ್ಲ ನೋಡ್ತಾ ಇದ್ದೀವಿ, ಒಬ್ರಿಗೊಬ್ಬರಿಗೆ ಹೊಡೆಯೋದು, ಬಡಿಯೋದು, ಕೊಲ್ಲೋದು, ಹಿಂಸೆ ಮಾಡೋದು, ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಇದೆಲ್ಲ ನೋಡಿ ನೋಡಿ ಮಕ್ಕಳಿಗೆ ಏನಾಗ್ತದೆ, ಮನಸ್ಸು ಕೆಟ್ಟು ಹೋಗ್ತದೆ. ಅದಕ್ಕೆ ಆ ಮನಸ್ಸು ಕೆಡಬಾರ್ದು ಅಂತಂದರೆ ಪ್ರತಿದಿನ ಮಕ್ಕಳಿಗೆ ವಚನ ಹೇಳಿಸೋದು, ಶ್ಲೋಕ ಹೇಳಿಸೋದು, ಹಾಡು ಹೇಳಿಸೋದು, ಪ್ರಾರ್ಥನೆ ಮಾಡೋದು, ಇಂಥ ಸತ್ಸಂಗದಲ್ಲಿ ಪಾಲ್ಗೊಳ್ಳೋದು. ಆ ರೀತಿ ನೀವು ಹಿರಿಯರು ಅಭ್ಯಾಸ ಹಾಕಿದ್ರಿ ಅಂತಂದರೆ ಆ ಮಕ್ಕಳಿಗೆ ಅದೇ ಸಂಘದಲ್ಲಿ ಬರ್ತಾರೆ, ಅದೇ ರೀತಿ ಆ ಮಕ್ಕಳು ಒಳ್ಳೆ ಕರ್ಮವನ್ನು ಮಾಡ್ತಾರೆ. ಅದಕ್ಕೆ ಇವತ್ತು ಮಕ್ಕಳು ಕೆಟ್ಟಾರೆ, ಮಕ್ಕಳು ಕೆಟ್ಟಾರೆ ಅಂತ ಹೇಳ್ತಾರೆ. ಮಕ್ಕಳು ಕೆಟ್ಟಿಲ್ಲ. ಮಕ್ಕಳು ಹುಟ್ಟಿದ್ರಾಗೆ ಕೆಟ್ರೇನ್ರಿ? ಮನೆಯೊಳಗೆ ಅಪ್ಪ ಕುಡಿತಾನೆ, ಅಮ್ಮ ಕಾಕ ಚೀಟಿ ತಿಂತಾನೆ, ಅಣ್ಣ ಮತ್ತೊಂದು ಕೆಲಸ ಮಾಡ್ತಾನೆ, ಅವ್ರದ್ದೆಲ್ಲ ಸಣ್ಣ ಹುಡುಗರು ನೋಡ್ತವೆ. ನೋಡಿ ಅವನು ಏನು ಮಾಡ್ತವೆ, ಚೀಟಿ ತಿನ್ನೋದು, ಕುಡಿಯೋದು, ಆಡೋದು. ನೀವೇನೋ ಸ್ವಲ್ಪ ಸ್ವಲ್ಪ ಮಾಡಿದ್ರಿ ಅಂತಂದ್ರೆ ಅವ್ರೇನು ಏನು ಮಾಡ್ತಾರೆ, ದೊಡ್ಡ ದೊಡ್ಡದು ಮಾಡೋದಕ್ಕೆ ತಯಾರಿ ಆಗ್ತಾರೆ. ಅದಕ್ಕೆ ಇವತ್ತು ಎಚ್ಚೆತ್ತುಕೊಳ್ಬೇಕಾಗ್ತದೆ. ಹಿಂಗೆ ಬಿಟ್ಟಿವಿ ಅಂತಂದರೆ ಪರಿಸ್ಥಿತಿ ಭಾಳಷ್ಟು ಕೆಟ್ಟು ಹೋಗ್ತದೆ. ಈ ಭೂಮಿ ಮೇಲೆ ಒಳ್ಳೆಯವ್ರು ಇದ್ರೋ ಇಲ್ಲೋ ಅನ್ನುವಂಥ ಪರಿಸ್ಥಿತಿ ನಾವು ನೋಡಬೇಕಾಗ್ತದೆ. ಇಂಥ ಕರುಣಾಜನಕ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ. ಈಗ ನಾವು ಎಚ್ಚರ ಆಗಬೇಕು. ಏನು ಎಚ್ಚರ ಆಗಬೇಕು ಅಂತಂದರೆ ಒಳ್ಳೆಯ ಸಂಘದಲ್ಲಿ ಇರಬೇಕು, ಸತ್ಸಂಗದಲ್ಲಿರಬೇಕು. ಹಾಗೂ ಪರಮಾತ್ಮ ಯಾರು ಅನ್ನುವಂಥದ್ದು ಅರಿವು ಇರುವಂಥವರ ಸಂಘದಲ್ಲಿರಬೇಕು. ಅರಿಯದವರ ಸಂಘ ಕೆಟ್ಟದ್ದು ಅಂತ ಬೆಂಕಿ ಇದ್ದಂತೆ, ಅದು ಕಷ್ಟ, ನೋವು, ತೊಂದರೆ ಕೊಡುವಂಥದ್ದು. ಅರಿತವರ ಸಂಘ ಒಳ್ಳೆಯದು. ಏನನ್ನು ಅರಿತುಕೊಳ್ಬೇಕು ಅಂತಂದರೆ ನಮ್ಮ ತಂದೆ ಯಾರು, ಪರಮಾತ್ಮ ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ. ಆ ಪರಮಾತ್ಮನನ್ನು ಒಬ್ಬರು ಶಿವ ಅಂತ ಕರೆದೀವಿ, ಒಬ್ರು ಅಲ್ಲ ಅಂತ ಕರೆದೀವಿ, ಒಬ್ರು ಗಾಡ್ ಅಂತ ಕರೆದೀವಿ, ಒಬ್ರು ಓಂಕಾರ ಅಂತ ಕರೆದೀವಿ, ಬೇರೆ ಬೇರೆ ಹೆಸರುಗಳಿಂದ ಭಗವಂತನನ್ನು ಕರೆದೀವಿ. ಯಾರಿಗೆ ನಾವು ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ, ಪರಮೇಶ್ವರ ಅಂತ ಮಹಿಮೆ ಮಾಡ್ತೀವಿ, ಅವನು ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ. ಜಗತ್ತು ಒಂದು, ಜಗತ್ತಿಗೆ ಮಾಲೀಕನು ಒಬ್ಬನೇ. ನಾವೆಲ್ಲರೂ ನಾನು ನೀನು ಅನ್ನುವಂತಹ ಭೇದಗಳಲ್ಲಿ ಬಂದು ಇವತ್ತು ಅಶಾಂತಿಯ ಅನುಭವ ಮಾಡ್ತಾ ಇದ್ದೀವಿ. ಈ ಭೂಮಿಯ ಮೇಲೆ ಇರುವಂತಹ ಅಶಾಂತಿ ತೊಲಗಬೇಕು ಅಂತಂದರೆ ನಮ್ಮೆಲ್ಲರ ಭಾವನೆಯಲ್ಲಿ ಐಕ್ಯತೆ ಬರಬೇಕು, ಈ ಅರಿವು ನಮ್ಮಲ್ಲಿರಬೇಕು. ನಮ್ಮೆಲ್ಲರಿಗೂ ತಂದೆ ಒಬ್ಬನೇ, ಪರಮಾತ್ಮನು ಒಬ್ಬನೇ. ಆ ಒಬ್ಬ ತಂದೆಯ ಸಂಘದಲ್ಲಿ ಯಾವಾಗಿರ್ತೀವಿ, ಆ ಒಬ್ಬ ತಂದೆಯನ್ನು ಯಾವಾಗ ನಾವು ನೆನಪು ಮಾಡ್ತೀವಿ, ಆಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಭಗವಂತ ಎಲ್ಲವನ್ನು ಕೊಟ್ಟಾನೆ. ಎಲ್ಲವನ್ನು ಕೊಟ್ಟವನ ಸಂಘದಲ್ಲಿ ನಾವು ಇಲ್ಲ, ಎಲ್ಲವನ್ನು ಕೊಟ್ಟವನ ನೆನಪು ನಾವು ಮಾಡ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಭಗವಂತ ನಮ್ಗೆ ಏನು ಕೊಟ್ಟಿಲ್ಲ? ಉಣುದು ಕೊಟ್ಟಾನೆ, ಉಡುದು ಕೊಟ್ಟಾನೆ, ಕುಡಿಯೋದಕ್ಕೆ ನೀರು ಕೊಟ್ಟಾನೆ, ಉಸಿರಾಡಿಸೋದಕ್ಕೆ ಗಾಳಿ ಕೊಟ್ಟಾನೆ. ಇಷ್ಟೆಲ್ಲ ಕೊಟ್ಟಂತಹ ಭಗವಂತ ನಾವು ನೆನಪು ಮಾಡಲಿಲ್ಲ ಅಂತಂದರೆ ನಾವು ಆ ಕೋಳಿ ನಾಯಿಗಿಂತ ಕನಿಷ್ಠ ಆಗ್ತೀವಿ. ಅದಕ್ಕೆ ಪರಮಾತ್ಮ ಕೊಟ್ಟಿರುವಂಥದ್ದನ್ನು ನಾವು ಉಪಯೋಗ ಮಾಡಿ. 24 ಗಂಟೆ ಭಗವಂತ ನಮಗೆ ಕೊಟ್ಟಾನೆ. 24 ಗಂಟೆಯಲ್ಲಿ ಬರೀ 1 ಗಂಟೆ, ಅರ್ಧ ಗಂಟೆ ಭಗವಂತನನ್ನು ನೆನಪು ಮಾಡೋದಕ್ಕೆ ಸಮಯ ಕೊಡೋಣ. ಯಾಕಂದರೆ ಊಟ ಮಾಡೋದಕ್ಕೆ ಟೈಮ್ ಕೊಡ್ತೀವಿ, ಸತ್ಸಂಗಕ್ಕೆ ಬರ್ರಿ ಅಂತಂದರೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಾರೆ. ಆದರೆ ನಾವು ಉಣೋದಕ್ಕೆ ಟೈಮ್ ಕೊಡ್ತೀವಿ, ಉಡೋದಕ್ಕೆ ಟೈಮ್ ಕೊಡ್ತೀವಿ, ಯಾರು ರಸ್ತೆ ಮೇಲೆ ನಿಂತರು ಅಂತಂದ್ರೆ ಅವ್ರು ಇವ್ರು ಮಾತಾಡೋದಕ್ಕೆ ಟೈಮ್ ಕೊಡ್ತೀವಿ. ಆದರೆ ಪುಣ್ಯದ ಗಳಿಕೆ ಮಾಡ್ಕೊಳ್ಳೋದಕ್ಕೆ, ಭಗವಂತನ ನೆನಪು ಮಾಡೋದಕ್ಕೆ ನಾವು ಟೈಮ್ ಕೊಟ್ಟಿಲ್ಲ ಅಂತಂದರೆ ನಮ್ಮ ಜೀವನ ವ್ಯರ್ಥ ಹೋಗ್ತದೆ, ನಮ್ಮ ಜೀವನ ನಿರರ್ಥಕ ಆಗ್ತದೆ. ಅದಕ್ಕೆ ಈ ಭೂಮಿಯ ಮೇಲೆ ನಾವು ಬಂದೀವಿ ಅಂತ ಅಂದಮೇಲೆ ಪರಮಾತ್ಮನನ್ನು ನೆನಪು ಮಾಡಿ ಪುಣ್ಯದ ಗಳಿಕೆ ಮಾಡಿಕೊಂಡು, ಒಳ್ಳೆಯ ಸಂಸ್ಕಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು, ಒಳ್ಳೆಯ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು, ನಮ್ಮ ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟದ್ದೇ ಆದರೆ ಈ ಭೂಮಿಯ ಮೇಲೆ ನಾವು ಬಂದಿರುವುದಕ್ಕೆ ಸಾರ್ಥಕ ಆಗ್ತದೆ. ಆದ್ದರಿಂದ ಆತ್ಮೀಯರೇ, ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ, ತಾವು ಒಳ್ಳೆಯ ಸಂಘದಲ್ಲಿರಿ, ತಾವು ಮಕ್ಕಳಿಗೂ ಒಳ್ಳೆಯ ಸಂಘದಲ್ಲಿರುವಂತಹ ಒಂದು ಸಂಸ್ಕಾರವನ್ನು ಹಾಕಿರಿ. ಆಗ ಇದೇ ಭೂಮಿ ಸ್ವರ್ಗ ಆಗ್ತದೆ. ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ. ಯಾವಾಗ ಒಳ್ಳೆಯ ಸತ್ಸಂಗ ಮತ್ತು ಸದಾಚಾರದಲ್ಲಿ ಯಾವಾಗಿರ್ತೀವಿ ಆಗ ಸ್ವರ್ಗ ಆಗ್ತದೆ ಈ ಭೂಮಿ. ಹಾಗೂ ಕೆಟ್ಟ ಸಂಘ ದುರಾಚಾರದಲ್ಲಿ ಯಾವಾಗ ಹೋಗ್ತೀವಿ ಇದೇ ಭೂಮಿಯ ನರಕ ಆಗ್ತದೆ. ಎಲ್ಲಿ ಯಾರಿಗೆ ದುಶ್ಚಟಗಳಿಲ್ಲ, ಯಾರ ಮನೆಯೊಳಗೆ ಒಳ್ಳೆಯ ಸ್ವಭಾವ ಸಂಸ್ಕಾರಗಳಿದಾವೋ ಅವ್ರ ಮನೆ ಇವತ್ತು ಸ್ವರ್ಗ ನಂದನವನ ಆಗಿರ್ತದೆ. ಯಾರ ಮನೆಯೊಳಗೆ ದುಶ್ಚಟ ಇದೆ, ಯಾರ ಮನೆಯೊಳಗೇನೆ ಒಳ್ಳೆಯ ಸಂಸ್ಕಾರ ಸ್ವಭಾವ ಇಲ್ಲ, ಅವ್ರ ಮನೆಯೊಳಗೆ ದಿನಾ ನರಕ ಸದೃಶ್ಯ ಇರ್ತದೆ. ಆದ್ರಿಂದ ನರಕ ಎಲ್ಲೋ ಕೆಳಗಡೆ ಇದೆ, ಸ್ವರ್ಗ ಎಲ್ಲೋ ಮೇಲಿದೆ ಇಲ್ಲ. ಇದೇ ಭೂಮಿಯ ಮೇಲೆ ಸ್ವರ್ಗದ ನಿರ್ಮಾಣ ಮಾಡಬೇಕು ಅಂತಂದರೆ ಅದು ನಮ್ಮೆಲ್ಲರ ಕೈಯೊಳಗಿದೆ. ಆದ್ರಿಂದ ನಾವೆಲ್ಲರೂ ಸತ್ಸಂಗದಲ್ಲಿದ್ದೀವಿ, ಒಳ್ಳೆ ಕರ್ಮವನ್ನು ಮಾಡ್ತಿದ್ದೀವಿ ಅಂತಂದರೆ ನಾವು ಸಹಜವಾಗಿ ಆ ಭಗವಂತನಿಂದ ಶಕ್ತಿಯನ್ನು ತಗೊಳ್ತೀವಿ. ಅದಕ್ಕೆ ಹೇಳ್ತಾರೆ ಸತ್ಸಂಗತ್ವೇ ನಿಸ್ಸಂಗತ್ವ. ಎಷ್ಟೆಷ್ಟು ಸತ್ಸಂಗದಲ್ಲಿರ್ತೀವಿ, ಕೆಟ್ಟ ಸಂಘದಿಂದ ದೂರ ಇರ್ತೀವಿ. ಯಾವಾಗ ನಿಸ್ಸಂಗತ್ವದಲ್ಲಿ ಬರ್ತೀವಿ ಆಗ ಸದಾ ಕಾಲ ನಿರ್ಮೋಹಿಗಳಾಗ್ತೀವಿ. ಇದು ನಂದು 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 ಅಂತ ಒಡೆದು ಬಡಿದು ನಂದು ನಂದು ಅಂತ ನಾವೇನು ಮಾಡ್ತೀವಿ ಅದರಿಂದ ಭಿನ್ನ ಆಗ್ತೀವಿ. ಎಲ್ಲರೂ ನನ್ನವರು, ಎಲ್ಲದೂ ನಮ್ಮದು ಅಂತ ಅನ್ನುವಂಥ ಭಾವನೆ ಬರ್ತದೆ. ಯಾವಾಗ ನಿರ್ಮೋಹ ಆಗ್ತದೆ ಅವಾಗ ನಮ್ಮ ಮನಸ್ಸು ನಿಶ್ಚಲದಲ್ಲಿ ಇರುವುದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಮ್ಮ ಮನಸ್ಸು ನಿಶ್ಚಲ ಇರಬೇಕು, ಮನಸ್ಸು ಏಕಾಂತದಲ್ಲಿರಬೇಕು, ಪುಣ್ಯದ ಕರ್ಮ ಮಾಡಬೇಕು, ನಾವೆಲ್ಲರೊಂದಿಗೆ ಒಳ್ಳೆಯವರಾಗಿರಬೇಕು. ಪರಸ್ಪರ ಒಂದು ಮನೆಯೊಳಗೆ ಸಮಾಜದೊಳಗೆ ಪ್ರೀತಿ ಸ್ನೇಹದಿಂದ ಇರಬೇಕು ಅಂತಂದರೆ ಸತ್ಸಂಗ ಅನ್ನುವಂಥದ್ದು ಬೇಕು. ಅದಕ್ಕೆ ಆ ಭಗವಂತನನ್ನು ನೆನಪು ಮಾಡ್ತಾ ಪರಮಾತ್ಮನಿಂದ ಶಕ್ತಿಯನ್ನು ಪಡೆದು ಪರಮಾತ್ಮನ ಸಂಘದಲ್ಲಿ ನಾವು ನೀವೆಲ್ಲ ಇರೋಣ ಅಂತ ತಿಳಿದು ತಮ್ಮೆಲ್ಲರಲ್ಲಿನೂ ಕೇಳಿಕೊಂಡು ಆ ರೀತಿ ನೀವು ಭಗವಂತನನ್ನು ನೆನಪು ಮಾಡೋದಕ್ಕಾಗಿ ಇವತ್ತಿನ ದಿನ ಒಂದು ನಿರ್ಧಾರ ಮಾಡಿರಿ, ಒಂದು ವ್ರತವನ್ನು ಹಿಡೀರಿ. ಇಡೀ ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಶಿವನನ್ನು ನೆನಪು ಮಾಡಬೇಕು ಅನ್ನುವಂತಹ ದೃಢ ಸಂಕಲ್ಪ ಮಾಡಿರಿ. ಅದಕ್ಕೆ ತಾವು ಆ ರೀತಿ ಮಾಡ್ತೀರಿ, ಭಗವಂತನ ನೆನಪು ಮಾಡ್ತೀರಿ, ತಮ್ಮ ಜೀವನವನ್ನು ಸುಖಮಯ ಮಾಡ್ಕೊಳ್ತೀರಿ ಅಂತ ತಮ್ಮಲ್ಲಿ ಕೇಳಿಕೊಂಡು ಈ ಅವಕಾಶವನ್ನು ಕೊಟ್ಟಿರುವಂತಹ ತಮ್ಮೆಲ್ಲ ಪೂಜ್ಯರಿಗೆ ವಂದಿಸಿ ನನ್ನೆರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.